ಶ್ರೀನಿವಾಸಪುರ ಪಟ್ಟಣದಲ್ಲಿ ವಾರ್ಡ್ ನಂಬರ್ 18ಗೆ ಸಂಬಂಧಪಟ್ಟಂಗೆ ಇಲ್ಲಿ ಸ್ಟೇಡಿಯಂ ಇದೆ ಮತ್ತು ಅಗ್ನಿಶಾಮಕ ಠಾಣೆ ಇದೆ. ಇಲ್ಲಿ ಸುಮಾರು ರೆಸಿಡೆನ್ಸಿಯಲ್ ಏರಿಯಾ. ಇಲ್ಲಿ ಸುಮಾರು ವಾಕಿಂಗ್ ಮಾಡುವಂಥ ಸಾರ್ವಜನಿಕರು ಬೆಳಗ್ಗೆ 5 ಗಂಟೆ ಆದರೆ ಸುಮಾರು ಜನ ಮುದುಕರು, ಮಕ್ಕಳು ವಾಕಿಂಗ್ ಬರ್ತಾರೆ. ಆದರೆ ಇಲ್ಲಿ ಮೂಲಭೂತವಾದಂಥ ಸೌಲಭ್ಯ ಇಲ್ಲಿ ಬೀದಿ ದೀಪ ಇಲ್ಲ. ಇದುವರೆಗೂ ಕೂಡ ಸುಮಾರು ಅರ್ಜಿಗಳು ಕೊಟ್ಟಿದ್ದೀವಿ ಮುನ್ಸಿಪಾಲ್ಟಿಗೆ, ಇದು ಸಂಬಂಧಪಟ್ಟ ಮುಖ್ಯಾಧಿಕಾರಿಗೂ ಹೇಳಿದ್ದೀವಿ. ಇದುವರೆಗೂ ಕೂಡ ಇಲ್ಲಿ ಬೀದಿ ದೀಪಗಳ ಒಂದು ವ್ಯವಸ್ಥೆ ಮಾಡ್ತಾ ಇಲ್ಲ. ಇಲ್ಲಿ ವಾಕಿಂಗ್ ಬರ್ತಕ್ಕಂಥ ನಾಗರಿಕರಿಗೆ, ಇಲ್ಲಿ ವಾಸ ಮಾಡ್ತಕ್ಕಂಥ ಸಾರ್ವಜನಿಕರಿಗೆ, ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಮುನ್ಸಿಪಾಲ್ಟಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇದೆ. ಮತ್ತು ಈ ಲೈಟ್ಗಳ ವಿಚಾರವಾಗಿ ಈ ಒಂದು ವೆಹಿಕಲ್ ಇಟ್ಕೊಂಡು ಅದಕ್ಕೆ ಲಕ್ಷಾಂತರ ರೂಪಾಯಿ ತಿಂಗಳ ತಿಂಗಳ ತಿಂಗಳು ಬಂದರೆ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ. ಈ ಬಿಲ್ಲು ಏತಕ್ಕಾಗಿ ಕೊಡ್ತಾ ಇದ್ದಾರೆ? ಅಟ್ಲೀಸ್ಟ್ ಇಲ್ಲಿ ಸ್ವತಂತ್ರ ಬಂದಾಗಿನಿಂದ ಒಂದು ಮೂಲಭೂತ ಸೌಲಭ್ಯ ಅನ್ನೋದು ಕೊಡಬೇಕಾಗ್ತದೆ. ಸ್ವತಂತ್ರ ಬಂದರೂ ಕೂಡ ನಮ್ಮ ಇಲ್ಲಿ ವಾಸ ಮಾಡ್ತಕ್ಕಂಥ ಸಾರ್ವಜನಿಕರಿಗೆ ಸ್ವತಂತ್ರ ಬಂದಿಲ್ಲ. ಮತ್ತು ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥವ್ರು ಆಗ್ಬೋದು, ಇಲ್ಲಿ ಸುಮಾರು ಒಂದು ಒಂದು ಕ್ರೀಡಾಂಗಣ ಇದೆ. ಈ ಕ್ರೀಡಾಂಗಣದಲ್ಲಿ ಆಟ ಆಡ್ತಕ್ಕಂಥ ಒಂದು ಕ್ರೀಡಾಪಟುಗಳಿಗಾಗ್ಬೋದು, ಇಲ್ಲಿ ನಮಗೆ ನ್ಯಾಯ ಒದಗಿಸ್ತಾ ಇಲ್ಲ ಮುನ್ಸಿಪಾಲ್ಟಿಯವರು. ಅದರಲ್ಲಿ ವಿಶೇಷವಾಗಿ ನಾನು ಅಧ್ಯಕ್ಷರಿಗೆ ನಾನು ಖಾರವಾಗಿ ನುಡಿತೀನಿ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇದೆ. ಆದರೆ ಈ srinivasapurapurasabe ಸಂಪೂರ್ಣವಾಗಿ ಬರಗೆಟ್ಟು ಈ ಒಂದು ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥವರು ತೀವ್ರವಾಗಿ ದುರ್ಬಳಕೆ ಮಾಡಿಕೊಂಡು ಬರ್ತಕ್ಕಂಥ ಕೋಟ್ಯಾಂತರ ರೂಪಾಯಿನ ಲೂಟಿ ಹೊಡಿತಾ ಇದ್ದಾರೆ ಈ ಪುರಸಭೆ ಅಧಿಕಾರಿಗಳು ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಅಂತೇಳಿ ನಾನು ನೇರವಾಗಿ ಆರೋಪಿಸ್ತಾ ಇದ್ದೀನಿ. ಯಾಕಂದರೆ ಬಂಧುಗಳೇ, ಇವತ್ತಿನ ದಿವಸ ಕನಿಷ್ಠ ಪಕ್ಷ ನಮಗೆ ಬೀದಿ ದೀಪಗಳ ಒಂದು ವ್ಯವಸ್ಥೆ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಬರ್ತಾ ಇರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಯಾರು ಪಾಲಾಗ್ತಾ ಇದೆ, ಯಾರು ಜೋಬ್ ಸೇರ್ತಾ ಇದೆ? ಈ ಒಂದು srinivasapurapurasabe ಏನಾದ್ರು ಬರಗೆಟ್ಟು ಹೋಗಿದೆಯಾ, ಹಾಳಾಗಿ ಹೋಗಿದೆಯಾ ಈ srinivasapurapurasabe? ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಬೀದಿ ದೀಪ ಹಾಕಲ್ಲ ಅಂತ ಹೇಳಿದ್ರೆ ರಸ್ತೆಗಳು ನೋಡಿದ್ರೆ ತೀವ್ರವಾಗಿ ಹದಗೆಟ್ಟೋಗಿದೆ. ಎಲ್ಲಂದ್ರೆ ಅಲ್ಲಿ ಗುಂಡಿಗಳು, ಮುಖ್ಯ ರಸ್ತೆ MG ರಸ್ತೆಯಲ್ಲಿ ನೋಡಿದ್ರೆ ಎಲ್ಲಂದ್ರೆ ಅಲ್ಲಿ ಗುಂಡಿಗಳು. ಈ ರೀತಿ ಗುಂಡಿಗಳು ಮುಚ್ಚೋಕೆ ಕೂಡ ಇವರು ಒಂದು ಕಾಳಜಿ ತೋರಲ್ಲ ಅಂತ ಹೇಳಿದ್ರೆ ಈ ಯಾವ ರೀತಿ ಈ ಪುರಸಭೆ ನಡೆಸ್ತಾ ಇದ್ದಾರೆ, ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ ಈ ಪುರಸಭೆಯ ಒಂದು ಆಡಳಿತ? ಈ ಒಂದು ಬರಗೆಟ್ಟ ಪುರಸಭೆಗೆ ನಾನು ಸಂಪೂರ್ಣವಾಗಿ ಧಿಕ್ಕಾರವನ್ನು ಬಯಸ್ತಾ ಇದ್ದೇನೆ. ನಿಮ್ಗೇನಾದರೂ ಕಿಂಚಿತ್ತು ಇಲ್ಲಿ ವಾಸ ಮಾಡ್ತಕ್ಕಂಥ ಸಾರ್ವಜನಿಕರಿಗಾಗ್ಬೋದು ಅಥವಾ ಇಲ್ಲಿ ಪಾದಚಾರಿಗಳಿಗೆ, ಇದು ವಾಕಿಂಗ್ ಮಾಡ್ತಕ್ಕಂಥ ಒಂದು ನಾಗರಿಕರಿಗಾಗ್ಬೋದು, ಒಂದು ಲೈಟ್ ಸೌಲಭ್ಯ ಕಲ್ಪಿಸ್ಬೇಕು ಅಂತೇಳಿ ನಿಮ್ಗೇನಾದರೂ ಕಾಳಜಿ ಇದ್ದರೆ ಕೂಡಲೇ ಇದೊಂದು ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು, ವಾಕಿಂಗ್ ಮಾಡ್ತಕ್ಕಂಥ ಒಂದು ಸಾರ್ವಜನಿಕರು ಮತ್ತು ಇಲ್ಲಿ ಕ್ರೀಡಾಂಗಣದಲ್ಲಿ ಆಟ ಆಡೋಕೆ ಬರ್ತಕ್ಕಂಥ ಕ್ರೀಡಾಪಟುಗಳು ಎಲ್ಲರೂ ಕೂಡ ಸೇರಿ ಪುರಸಭೆ ಮುಂದೆ ಒಂದು ಧರಣಿ ಮಾಡ್ತೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಪುರಸಭೆ ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ನಾನು ಕೊಡ್ತಾ ಇದ್ದೇನೆ.